ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣಾ ನಿಮಿತ್ತ ಹುಕ್ಕೇರಿ ತಾಲೂಕಿನ ಕನಗಲ ಗ್ರಾಮದ ಕಲ್ಮೇಶ್ವರ ಮಂದಿರದ ಆವರಣದಲ್ಲಿ ಶನಿವಾರ ಸಾಯಂಕಾಲ ಆರು ಗಂಟೆಗೆ ಎ ಬಿ ಪಾಟೀಲ್, ರಮೇಶ್ ಕತ್ತಿಯವರ ಉಪಸ್ಥಿತಿಯಲ್ಲಿ ಸ್ವಾಭಿಮಾನಿ ಪ್ಯಾನೆಲ್ನ ಪ್ರಚಾರ ಸಭೆ ಭರ್ಜರಿಯಾಗಿ ಜರುಗಿತು. ಇನ್ನು ಸಭೆಯನ್ನ ಉದ್ದೇಶಿಸಿ ಕಮತನೂರ ಗ್ರಾಮದಲ್ಲಿ ಮಾಜಿ ಸಂಸದ ರಮೇಶ್ ಕತ್ತಿ ಮಾತನಾಡಿ, ಚುನಾವಣೆ ಸಂದರ್ಭದಲ್ಲಿ ಆಶ್ವಾಸನೆ ನೀಡಿ ಗೋಕಾಕ್ಗೆ ಹೋಗಿ ಕುಂತ್ರೆ ನಡೆಯುವುದಿಲ್ಲ. ನಾವೇನು ಏಳರಲ್ಲಿ ಹುಟ್ಟಿಲ್ಲ, ನಾವು ಒಂಬತ್ತು ತಿಂಗಳು ಒಂಬತ್ತು ದಿನ ಒಂಬತ್ತು ನಿಮಿಷ ಒಂಬತ್ತು ಸೆಕೆಂಡ್ಗೆ ಹುಟ್ಟಿದ್ದೇವೆ ಎಂದು ಗೋಕಾಕ್ ಸಾಹುಕಾರರಿಗೆ ತಿರುಗೇಟು ನೀಡಿದ್ದಾರೆ.
ಅವ್ರು ವ್ಯಾಪಾರಕ್ಕೆ ಬಂದು ನಮ್ಮನ್ನ ಹಿಂಗ್ ಮಾಡ್ರು. ಇವ್ರು ಇಲೆಕ್ಷನ್ಗೆ ಬಂದು ಒಳಗ್ ಮನ್ಯಾಗ ಏನ್ ರೊಕ್ಕ ಕೊಡಕ್ ಬಂದು ನಿಮ್ಮ ಜನತಿ ಎಣಿಸಿ ಅದ್ರ ಪ್ರಕಾರ ಲೆಕ್ಕ ತಗೊಂಬಂದು ಮನಿ ಬರ್ಸ್ಕೊಳ್ಳೋದು ಹಿಂದ ಮುಂದ ಮಾಡುವುದಿಲ್ಲ. ಹೊಲ ಮನಿ ಬರ್ಸ್ಕೊಳಕ್ ಹಿಂದ ಮುಂದ ಮಾಡುದು. ಇವತ್ತಿರ್ಬೋದು, ಎ ಬಿ ಪಾಟೀಲ್ ಇರ್ಬೋದು, ನಾನು ಇರ್ಬೋದು, ಅವ್ರೊಂದ್ ಪಾಟ್ಯಾಗ ಇರ್ಬೋದು, ನಾವೊಂದ್ ಪಾಟ್ಯಾಗ ಇರ್ಬೋದು. ಎಲ್ಲರೂ ಹುಕ್ಕೇರಿ ತಾಲೂಕಾಗ ಒಂದು ಗುಂಟೆ ಎ ಪಾಟೀಲ್ ಬರ್ಸ್ಕೊಂಡದ್ದು ಉದಾಹರಣೆ ಐತಿ. ಉಮೇಶ್ ಕತ್ತಿ ಖರೆ ಅವ್ರ ಎಟ್ಟ ಮೂರ್ ನಾಲ್ಕು ಐದು ಸಾವಿರ ಎಕರೆ ಸುತ್ತಗಡ್ಡಿ ಗುಡ್ಡದಾಗ ಹೇಳೋದು, ಕೆಂಪು ಕಲ್ಲೆಲ್ಲ ಆರಿಸಿ ತಂದು ಕೊಡ್ರಿ. ಯಾಕೆ ಅದ್ನ್ಯಾಕ ಆರಿಸುದ್ರಿ? ಆರ್ ಸ್ವಚ್ಛ ಮಾಡಿ ಕೊಡ್ರಿ ಅದನ್ನ. ಆರ್ ಸ್ವಚ್ಛ ಮಾಡಿ ಕೊಟ್ಟ ನಂತರ ಜಮೀನ್ ನಿಮ್ಮ ಹೆಸರಲ್ಲಿ ಮಾಡಿ ಮತ್ತ ಅದನ್ನ ತಂದು ಎಲ್ಲಿ ಕೊಡುದ್ರಿ? ಇಲ್ಲೆಲ್ಲಕ್ಕೋ ಮುಂದ ನಮ್ಮದ ಎಮ್ ಸ್ಯಾಂಡ್ ಅಂತ ಏನೋ ಮಾಡ್ತಾರಲ್ಲ ಉಸುಕ, ಆ ಕೆಂಪು ಕಲ್ಲು ಐತಿ, ಅದನ್ನ ಆರಿಸಿ ತಂದು ಅಲ್ಲಿ ಮಾಡು, ಅಲ್ಲಿ ತಂದು ಕೊಡುದು. ಎಮ್ ಸ್ಯಾಂಡ್ ಕೆಂಪ್ ಸ್ಯಾಂಡ್ ಆತು, ಪುಕಡದಾಗ ಕಲ್ಲು ಸಿಕ್ತು, ಮುಂದೆ ಹೊಲಾನು ಸ್ವಚ್ಛ ಆತು. ಖರೆ ಮುಂದೆ ಹೊಲ ಯಾರು ಕಲ್ಲು ಹಾಸಿದ್ರ ಅವ್ರ ಹೆಸರಲ್ಲಿ ಆಗ್ಲಿಲ್ಲ, ಇವ್ರ ಪಿ ಎಗಳ ಹೆಸರಲ್ಲಿ ಆತು. ಅಂದ್ರೆ ಇವರೆಲ್ಲ ನಮಗ್ ಗೊತ್ತಿಲ್ಲ ತಿಳಿದಾರ. ಮೂರ್ನಾಲ್ಕು ಸಾವಿರ ಎಕರೆ ಜಮೀನ ಈ ಬೆಳಗಾವದಾಗ ಅವ್ರದ ರಾಜ್ಯ. ಮನಿ ಕಟ್ಟಾಕತ್ರ ಕೇಳಿ ಕಟ್ಟಬೇಕು. ಇವೆಲ್ಲ.